ಇನ್ನು ಕರ್ನಾಟಕ ಸರ್ಕಾರದ ಪರವಾಗಿ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ತೆರಳಿದ್ರು ಕಾಶ್ಮೀರಕ್ಕೆ. ಅಲ್ಲಿಂದ ನೂರ ಎಂಬತ್ತೇಳು ಕನ್ನಡಿಗರನ್ನ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಕಾಶ್ಮೀರದಿಂದ ಕರುನಾಡಿಗೆ ಮರಳಿದ ಕನ್ನಡಿಗರು ವಿಶೇಷ ವಿಮಾನದಲ್ಲಿ ನೂರ ಎಪ್ಪತ್ತೆಂಟು ಕನ್ನಡಿಗರು ವಾಪಸ್. ಕೆಂಪೇಗೌಡ ಏರ್ಪೋರ್ಟ್ಗೆ ಕನ್ನಡಿಗರ ಆಗಮನ. ಸಚಿವ ಸಂತೋಷ್ ಲಾಡ್ ಅವರಿಗೆ ನಿಜವಾಗ ಒಂದು ಸೆಲ್ಯೂಟ್ ಮಾಡಲೇಬೇಕು, ಬಹಳ ಅತ್ಯದ್ಭುತವಾಗಿ ನಿಭಾಯಿಸಿದ್ರು ಇದನ್ನ. ಸಚಿವ ಸಂತೋಷ್ ಲಾಡ್ ಜೊತೆ ಬಂದ ಕನ್ನಡಿಗರು. ರಿಪಬ್ಲಿಕ್ ಕನ್ನಡದಲ್ಲಿ Santhosh Lad ಲೈವ್. ಉಗ್ರರ ಭೀಕರ ದಾಳಿಯನ್ನ ಬಿಚ್ಚಿಟ್ಟ ಕನ್ನಡಿಗರು. ರಿಪಬ್ಲಿಕ್ ಕನ್ನಡದ ಜೊತೆ ಪ್ರತ್ಯಕ್ಷದರ್ಶಿಗಳ ಮಾತು ನೋಡಿ. ಇದು ನೇರ ಅಲ್ಲಿಯ ದೃಶ್ಯಾವಳಿಗಳು. ಸಂತೋಷ್ ಲಾಡ್ ನೂರ ಎಪ್ಪತ್ತೆಂಟು ಜನರನ್ನು ಕೂಡ ಎಲ್ಲರನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ. ಹ್ಯಾಟ್ಸ್ ಆಫ್ ಸಂತೋಷ್ ಲಾಡ್ ಅವರಿಗೆ. ಸಂತೋಷ್ ಲಾಡ್ ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಲಾಡ್ ಅವರನ್ನ ಟ್ರಬಲ್ ಶೂಟರ್ ಅಂತ ಕೂಡ ಕರೆಯಲಾಗುತ್ತೆ. ಹಿಂದೆ ಕೇದಾರ್ನಾಥ್ ಅಲ್ಲಿ ಇಂಥ ಘಟನಾವಳಿಗಳಾದಾಗಲೂ ಕೂಡ ಅವರು ಹೋಗಿದ್ರು. ಈ ಬಾರಿ ಕೂಡ ಅವರು ಕಾರ್ಮಿಕ ಸಚಿವರು, ಇದನ್ನು ಹೋಗಬೇಕು ಅಂತ ಇರ್ಲಿಲ್ಲ, ಬಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರನ್ನೇ ಕಳಿಸಿದ್ದಾರೆ ನೂರ ಎಪ್ಪತ್ತೆಂಟು ಜನರ ಜೊತೆ. ಸಂತೋಷ್ ಲಾಡ್ ಅವರೇ, ನಮಸ್ಕಾರ.
ಎಸ್ ಎಸ್ ನಮಸ್ಕಾರ, ಹೇಳಿ brother, how are you?
I am fine. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವೇ ಮುಂದಾಳತ್ವವನ್ನು ವಹಿಸಿ ಹೋದ್ರಿ, ನಿಮ್ಮ ಜೊತೆ ಟೀಮ್ ಇತ್ತು, ಮುಖ್ಯಮಂತ್ರಿಗಳು ಕೂಡ ನಿಮ್ಮನ್ನೇ ಕಳಿಸಿದ್ರು. ಯಾವ ರೀತಿ ನಿಭಾಯಿಸಿದ್ರಿ ಅಲ್ಲಿ ಪರಿಸ್ಥಿತಿಯನ್ನು? ಅಲ್ಲಿ ಪರಿಸ್ಥಿತಿ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು?
ಈ ಪರಿಸ್ಥಿತಿ ನೋಡಿದ್ರೆ ಭಯದ ವಾತಾವರಣ. ಯಾಕಂದ್ರೆ ನಾನೇನಲ್ಲಿ ಇನ್ಸಿಡೆಂಟ್ ಅಲ್ಲಿ ನೋಡ್ಲಿಲ್ಲ, ಬಟ್ ಅದಾದ್ಮೇಲೆ ಸೈಡ್ ಎಫೆಕ್ಟ್ಸ್ ನೋಡಿದವಲ್ಲ, ತುಂಬಾ ಭಯದ ವಾತಾವರಣ.
ಹ್ಮ್ ಹ್ಮ್
ಅಲ್ಲಿ ಏನಾಗಿದೆ ಆದ್ಮೇಲೆ ಸುಮಾರು ಹನ್ನೊಂದು ತಾಸು ಈ ನಮ್ ಫೋನು ನಾನ್ ಸ್ಟಾಪ್ ಬೇಸಿಕಲಿ, ಯಾಕಂದ್ರೆ ಆತಂಕ ಒಳಗಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಮಾತಾಡಿಸಿ ಸುಮಾರು ನಲ್ವತ್ತು ಹೆಚ್ಚು ಜಾಗ ನಾವೇ ಸ್ವಯಂ ಎಲ್ಲೆಲ್ಲಿದ್ದಾರೆ, ಬೋಟ್ ಹೌಸ್ ಇರ್ಬೋದು ಅಥವಾ ಲಾಡ್ಜ್ಗಳಲ್ಲಿ ಇರ್ಬೋದು, ಸಣ್ಣ ಸಣ್ಣ ಪ್ಲೇಸಸ್ ಗಳಲ್ಲಿ ಎಲ್ಲೆಲ್ಲಿದ್ದಾರೆ ನಾವೇ ಅವ್ರನ್ನ ಹೋಗಿ ಪತ್ತೆ ಹಚ್ಚಿ ಅವ್ರಿಗೆ ಅಲ್ಲೇ ಇರಕ್ ಹೇಳಿ ಎಲ್ಲಿ ಹೊರಗೆ ಹೋಗ್ಬೇಡಿ ಅಂತ ನಾವು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿ, ನಮ್ ಜೊತೆಗೆ ಪೊಲೀಸ್ ಆಫೀಸರ್ ಚೈತನ್ ಅಂತ ಇದ್ರು, I P S police officer Chetan ಕೂಡ ನಮ್ ಜೊತೆ ಇದ್ರು. ಒಟ್ಟಿಗೆ ನಾವಿಬ್ರು ಎಲ್ಲಾ ಕಡೆ ತಿರುಗಾಡಿ ಪ್ರತಿ ಒಬ್ಬ ಎಷ್ಟಾಗತ್ತೆ ಅಷ್ಟು ಹೋಗಿ ಎಲ್ಲ, ನನಗೂ ಭಯನೇ, ಎಲ್ಲಿ ಏನಾಗ್ಬಿಡುತ್ತೋ ಎಲ್ಲಿ ಏನಿಲ್ಲ, ಎಲ್ಲಿ ಏನಾಗ್ಬಿಡುತ್ತೋ ಎಲ್ಲಿ ಏನಿಲ್ಲ. ಒಬ್ಬ ಚಿಕ್ಕ ಮಗು ಬಾಕ್ಲ ಹೊಡೆದ ತಕ್ಷಣ ಅವನ್ ಹೇಳಿರ್ತಕ್ಕಂಥದ್ದು, we are so scared sir that some terrorist would come ಅಂತ. ಆ ತರದ ಭಯ ವಾತಾವರಣ ಚಿಕ್ಕ ಮಗುಗೂ ಇತ್ತು. ಎನಿವೆ ಆಲ್ this, ನಾವ್ ಹೆಂಗೋ ನಮ್ ಕರ್ನಾಟಕದ ಜನ, ನಮ್ ಕನ್ನಡಿಗರಿಗೆ ನಾವು ಸುರಕ್ಷಿತವಾಗಿ ಕರ್ಕೊಂಡ್ ಬರ್ಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವ್ರು ಏನ್ ನನಗೆ ತಾಕೀತನ್ನು ಕೊಟ್ಟಿದ್ರು, ಅದನ್ನ ನಾನು ಸ್ವಲ್ಪ ತೃಪ್ತಿ ತರ್ತಕ್ಕಂಥ ಕೆಲಸ ಮಾಡಿದ್ರೆ ನಾನು ಭಾವಿಸ್ತೇನೆ. ಇದಕ್ಕೆಲ್ಲರ ಸಹಕಾರ ಇದೆ, ವಿಶೇಷವಾಗಿ ಮಾಧ್ಯಮ ಸಹಕಾರ, ಅಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರ ಸಹಕಾರ, ಲೋಕಲ್ ಪೊಲೀಸ್ ಆಗಿರ್ಬೋದು, ಪ್ಯಾರಾಮಿಲಿಟರಿ ಫೋರ್ಸಸ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕಾಮನ್ ಮ್ಯಾನ್ ಎಲ್ಲರೂ ನಮಗೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೆ ನಾನು ವೈಯಕ್ತಿಕ ಪರವಾಗಿ, ಸರ್ಕಾರ ಪರವಾಗಿ, ಇಡೀ ಕರ್ನಾಟಕದ ಏಳು ಕೋಟಿ ಜನರ ಪರವಾಗಿ ಅವರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಚ್ಛೆ.
ಈಗ ಈಗ ನೂರ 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 ಎಪ್ಪತ್ತೆಂಟು ನೂರ ಸಂತೋಷ್ ಲಾಡ್ ಅವರೇ, ನೂರ ಎಪ್ಪತ್ತೆಂಟು ಜನರ ಹೊರತಾಗಿ ಈಗ ಯಾರು ಕನ್ನಡಿಗರಲ್ಲಿ ಇಲ್ವಾ ಬೇರೆ?
ಈಗ ನಮ್ಮಲ್ಲಿ ಸಂಪರ್ಕದಲ್ಲಿರ್ತಕ್ಕಂಥ ಒಂದು ಸುಮಾರು ಫಿಫ್ಟೀನ್ ಟ್ವೆಂಟಿ ಶ್ರೀನಗರ್ ಶೆಟ್ರೆ, ಅವ್ರು ಇವತ್ತು ಸಾಯಂಕಾಲ ಫ್ಲೈಟ್ ಅಲ್ಲಿ ಕೆಲವು ಬರ್ತಾ ಇದಾರೆ, ನಾಳೆ ಫ್ಲೈಟ್ ಅಲ್ಲಿ ಕೂಡ ಕೆಲವು ಬರ್ತಾ ಇದಾರೆ.
ಹ್ಮ್ ಹ್ಮ್
ಅವ್ರಿಗೆ ಬುಕಿಂಗ್ಸ್ ಆಗಿದೆ, ಆಲ್ರೆಡಿ ಬುಕಿಂಗ್ಸ್ ಆಗಿದೆ.
ಓಕೆ. ಈ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ಒಂದೋ ನಾವೇ ಸ್ಪೆಷಲ್ ಫ್ಲೈಟ್ ಮಾಡ್ಕೊಂಡ್ ಬರೋಣ, ಇಲ್ಲದಿದ್ರೆ ಅಲ್ಲಿ ಏನು ಅಲ್ಲಿಂದಲೇ ಕಳಿಸ್ತಾರೆ ಕೇಂದ್ರ ಸರ್ಕಾರದ ವತಿಯಿಂದ ಕೂಡ. ನೀವು ಈ ಫ್ಲೈಟ್ ಹೆಂಗೆ ಇದು ಪ್ಲಾನ್ ಮಾಡ್ಕೊಂಡು ಬರೋದು ಸುಲಭ ಅಲ್ಲ, ಯಾಕಂದ್ರೆ ಒಂದೇ ಕಡೆ ಸೇರಿರುವಂತದ್ದಲ್ಲ, ಯಾವ ಯಾವ್ದಾದ್ರು ಒಂದ್ ಕಡೆ ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅವರ ನಂಬರ್ ಹೇಳಿಬೇಕು, ಆಮೇಲೆ ಅವ್ರಿಗೆ ಭರವಸೆ ಬರಬೇಕು, ಅವರನ್ನ ಒಂದ್ ಕಡೆಯಿಂದ ಮತ್ತೊಂದು ಕಡೆ ಕರ್ಕೊಂಡ್ ಬರ್ಬೇಕು. ಆಮೇಲೆ ಒಟ್ಟು ಎಷ್ಟು ಗಂಟೆ ನಿಮ್ಮ ಕಾರ್ಯಾಚರಣೆ ಸಂತೋಷ್ ಲಾಡ್ ಅವರೇ? ಯಾವಾಗ ಹೋದ್ರಿ, ಏನ್ ಕೆಲಸ ಮಾಡಿದ್ರಿ?
ನಮ್ದು
ಇನ್ನು ಕರ್ನಾಟಕ ಸರ್ಕಾರದ ಪರವಾಗಿ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ತೆರಳಿದ್ರು ಕಾಶ್ಮೀರಕ್ಕೆ. ಅಲ್ಲಿಂದ ನೂರ ಎಂಬತ್ತೇಳು ಕನ್ನಡಿಗರನ್ನ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಕಾಶ್ಮೀರದಿಂದ ಕರ್ನಾಟಕಕ್ಕೆ ಮರಳಿದ ಕನ್ನಡಿಗರು ವಿಶೇಷ ವಿಮಾನದಲ್ಲಿ ನೂರ ಎಪ್ಪತ್ತೆಂಟು ಕನ್ನಡಿಗರು ವಾಪಸ್. ಕೆಂಪೇಗೌಡ ಏರ್ಪೋರ್ಟ್ಗೆ ಕನ್ನಡಿಗರ ಆಗಮನ. ಸಚಿವ ಸಂತೋಷ್ ಲಾಡ್ ಅವರಿಗೆ ನಿಜವಾಗ ಒಂದು ಸೆಲ್ಯೂಟ್ ಮಾಡಲೇಬೇಕು, ಬಹಳ ಅತ್ಯದ್ಭುತವಾಗಿ ನಿಭಾಯಿಸಿದ್ರು ಇದನ್ನ. ಸಚಿವ ಸಂತೋಷ್ ಲಾಡ್ ಜೊತೆ ಬಂದ ಕನ್ನಡಿಗರು. ರಿಪಬ್ಲಿಕ್ ಕನ್ನಡದಲ್ಲಿ Santhosh Lad ಲೈವ್. ಉಗ್ರರ ಭೀಕರ ದಾಳಿಯನ್ನ ಬಿಚ್ಚಿಟ್ಟ ಕನ್ನಡಿಗರು. ರಿಪಬ್ಲಿಕ್ ಕನ್ನಡದ ಜೊತೆ ಪ್ರತ್ಯಕ್ಷದರ್ಶಿಗಳ ಮಾತು ನೋಡಿ. ಇದು ನೇರ ಅಲ್ಲಿಯ ದೃಶ್ಯಾವಳಿಗಳು. ಸಂತೋಷ್ ಲಾಡ್ ದೂರ ಎಪ್ಪತ್ತೆಂಟು ಜನರನ್ನು ಕೂಡ ಎಲ್ಲರನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ. ಹ್ಯಾಟ್ಸ್ ಆಫ್ ಸಂತೋಷ್ ಲಾಡ್ ಅವರಿಗೆ. ಸಂತೋಷ್ ಲಾಡ್ ನಮ್ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸಂತೋಷ್ ಲಾಡ್ ಅವರನ್ನ ಟ್ರಬಲ್ ಶೂಟರ್ ಅಂತಲೂ ಕೂಡ ಕರೆಯಲಾಗುತ್ತೆ. ಹಿಂದೆ ಕೇದಾರ್ನಾಥ್ ಅಲ್ಲಿ ಇಂಥ ಘಟನಾವಳಿಗಳಾದಾಗಲೂ ಕೂಡ ಅವರು ಹೋಗಿದ್ರು. ಈ ಬಾರಿ ಕೂಡ ಅವರು ಕಾರ್ಮಿಕ ಸಚಿವರು, ಇದನ್ನು ಹೋಗಬೇಕು ಅಂತ ಇರ್ಲಿಲ್ಲ, ಬಟ್ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರು ಅವರನ್ನೇ ಕಳಿಸಿದ್ದಾರೆ ನೂರ ಎಪ್ಪತ್ತೆಂಟು ಜನರ ಜೊತೆ. ಸಂತೋಷ್ ಲಾಡ್ ಅವರೇ ನಮಸ್ಕಾರ.
ಎಸ್ ಎಸ್ ನಮಸ್ಕಾರ, ಹೇಳಿ brother, how are you?
I am fine. ಇಂಥ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀವೇ ಮುಂದಾಳತ್ವವನ್ನು ವಹಿಸಿ ಹೋದ್ರಿ, ನಿಮ್ಮ ಜೊತೆ ಟೀಮ್ ಇತ್ತು, ಮುಖ್ಯಮಂತ್ರಿಗಳು ಕೂಡ ನಿಮ್ಮನ್ನೇ ಕಳಿಸಿದ್ರು. ಯಾವ ರೀತಿ ನಿಭಾಯಿಸಿದ್ರಿ ಅಲ್ಲಿ ಪರಿಸ್ಥಿತಿಯನ್ನು? ಅಲ್ಲಿ ಪರಿಸ್ಥಿತಿ ನೋಡಿದಾಗ ನಿಮ್ಗೆ ಏನ್ ಅನಿಸ್ತು?
ಈ ಪರಿಸ್ಥಿತಿ ನೋಡಿದ್ರೆ ಭಯದ ವಾತಾವರಣ. ಯಾಕಂದ್ರೆ ನಾನೇನ್ ಅಲ್ಲಿ ಇನ್ಸಿಡೆಂಟ್ ಅಲ್ಲಿ ನೋಡ್ಲಿಲ್ಲ, ಬಟ್ ಅದಾದ್ಮೇಲೆ ಸೈಡ್ ಎಫೆಕ್ಟ್ಸ್ ನೋಡಿದವಲ್ಲ, ತುಂಬಾ ಭಯದ ವಾತಾವರಣ.
ಹ್ಮ್ ಹ್ಮ್
ಅಲ್ಲಿ ಏನಾಗಿದೆ ಆದ್ಮೇಲೆ ಸುಮಾರು ಹನ್ನೊಂದು ತಾಸು ಈ ನಮ್ ಫೋನು ನಾನ್ ಸ್ಟಾಪ್ ಬೇಸಿಲಿ, ಯಾಕಂದ್ರೆ ಆತಂಕ ಒಳಗಾಗಿರ್ತಕ್ಕಂಥ ಪ್ರತಿಯೊಬ್ಬರಿಗೂ ಮಾತಾಡಿಸಿ ಸುಮಾರು ನಲ್ವತ್ತು ಹೆಚ್ಚು ಜಾಗ ನಾವೇ ಸ್ವಯಂ ಎಲ್ಲೆಲ್ಲಿದ್ದಾರೆ, ಬೋಟ್ ಹೌಸ್ ನ ಇರ್ಬೋದು ಅಥವಾ ಲಾಡ್ಜ್ಗಳಲ್ಲಿ ಇರ್ಬೋದು, ಸಣ್ಣ ಸಣ್ಣ ಪ್ಲೇಸಸ್ ಗಳಲ್ಲಿ ಎಲ್ಲೆಲ್ಲಿದ್ದಾರೆ ನಾವೇ ಅವ್ರನ್ನ ಹೋಗಿ ಪತ್ತೆ ಹಚ್ಚಿ ಅವ್ರಿಗೆ ಅಲ್ಲೇ ಇರಕ್ ಹೇಳಿ ಎಲ್ಲಿ ಹೊರಗೆ ಹೋಗ್ಬೇಡಿ ಅಂತ ನಾವು ಅವರಿಗೆ ಒಂದು ರಿಕ್ವೆಸ್ಟ್ ಮಾಡಿ, ನಮ್ ಜೊತೆಗೆ ಪೊಲೀಸ್ ಆಫೀಸರ್ ಚೈತನ್ ಅಂತ I P S police officer Chetan ಕೂಡ ನಮ್ ಜೊತೆ ಇದ್ರು. ಒಟ್ಟಿಗೆ ನಾವಿಬ್ರು ಎಲ್ಲಾ ಕಡೆ ತಿರುಗಾಡಿ ಪ್ರತಿ ಒಬ್ಬ ಎಷ್ಟಾಗುತ್ತೆ ಅಷ್ಟು ಹೋಗಿ ಎಲ್ಲ, ನನಗೂ ಭಯನೇ, ಎಲ್ಲಿ ಏನಾಗ್ಬಿಡುತ್ತೋ ಎಲ್ಲಿ ಏನಿಲ್ಲ, ಎಲ್ಲಿ ಏನಾಗ್ಬಿಡುತ್ತೋ ಎಲ್ಲಿ ಏನಿಲ್ಲ. ಒಬ್ಬ ಚಿಕ್ಕ ಮಗು ಬಾಕ್ಲ ಹೊಡೆದ ತಕ್ಷಣ ಅವನ್ ಹೇಳಿರ್ತಕ್ಕಂಥದ್ದು we are so scared sir that some terrorist would come ಅಂತ. ಆ ತರದ ಭಯ ವಾತಾವರಣ ಚಿಕ್ಕ ಮಗುಗೂ ಇತ್ತು. Any all this ನಾವ್ ಹೆಂಗೋ ನಮ್ ಕರ್ನಾಟಕದ ಜನ, ನಮ್ ಕನ್ನಡಿಗರಿಗೆ ನಾವು ಸುರಕ್ಷಿತವಾಗಿ ಕರ್ಕೊಂಡ್ ಬರ್ಲಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿ ಅವ್ರು ಏನ್ ನನಗೆ ತಾಕೀತನ್ನು ಕೊಟ್ಟಿದ್ರು, ಅದನ್ನ ನಾನು ಸ್ವಲ್ಪ ತೃಪ್ತಿ ತರ್ತಕ್ಕಂಥ ಕೆಲಸ ಮಾಡಿದ್ರೆ ನಾನು ಭಾವಿಸ್ತಾ ಇದ್ದೇನೆ. ಇದಕ್ಕೆಲ್ಲರೂ ಸಹಕಾರ ಇದೆ, ವಿಶೇಷವಾಗಿ ಮಾಧ್ಯಮ ಸಹಕಾರ, ಅಲ್ಲಿರ್ತಕ್ಕಂಥ ಎಲ್ಲ ಕನ್ನಡಿಗರ ಸಹಕಾರ, ಲೋಕಲ್ ಪೊಲೀಸ್ ಆಗಿರ್ಬೋದು, ಪ್ಯಾರಾಮಿಲಿಟರಿ ಫೋರ್ಸಸ್ ಆಗಿರ್ಬೋದು, ಅಲ್ಲಿರ್ತಕ್ಕಂಥ ಪ್ರತಿಯೊಬ್ಬರು ಕಾಮನ್ ಮ್ಯಾನ್ ಎಲ್ಲರೂ ನನಗೆ ಸಹಾಯ ಮಾಡಿದ್ದಾರೆ. ಅವರೆಲ್ಲರಿಗೆ ನಾನು ವೈಯಕ್ತಿಕ ಪರವಾಗಿ, ಸರ್ಕಾರ ಪರವಾಗಿ, ಇಡೀ ಕರ್ನಾಟಕದ ಏಳು ಕೋಟಿ ಜನರ ಪರವಾಗಿ ಅವರೆಲ್ಲರಿಗೂ ನಾನು ಧನ್ಯವಾದಗಳು ಹೇಳಲಿಕ್ಕೆ ಬಯಸ್ತೇನೆ.
ಈಗ ಈಗ ನೂರ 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 ಎಪ್ಪತ್ತೆಂಟು ನೂರ ಸಂತೋಷ್ ಲಾಡ್ ಅವರೇ, ನೂರ ಎಪ್ಪತ್ತೆಂಟು ಜನರ ಹೊರತಾಗಿ ಈಗ ಯಾರು ಕನ್ನಡಿಗರಲ್ಲಿ ಇಲ್ವಾ ಬೇರೆ?
ಈಗ ನಮ್ಮಲ್ಲಿ ಸಂಪರ್ಕದಲ್ಲಿರ್ತಕ್ಕಂಥ ಒಂದು ಸುಮಾರು ಫಿಫ್ಟೀನ್ ಟ್ವೆಂಟಿ ಶ್ರೀನಗರ್ ಶೆಟ್ರೆ, ಅವ್ರು ಇವತ್ತು ಸಾಯಂಕಾಲ ಫ್ಲೈಟ್ ಅಲ್ಲಿ ಕೆಲವು ಬರ್ತಾ ಇದ್ದಾರೆ, ನಾಳೆ ಫ್ಲೈಟ್ ಅಲ್ಲಿ ಕೂಡ ಕೆಲವು ಬರ್ತಾ ಇದ್ದಾರೆ.
ಹ್ಮ್ ಹ್ಮ್
ಅವ್ರಿಗೆ ಬುಕಿಂಗ್ಸ್ ಆಗಿದೆ, ಆಲ್ರೆಡಿ ಬುಕಿಂಗ್ಸ್ ಆಗಿದೆ.
ಓಕೆ. ಈ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ಒಂದೋ ನಾವೇ ಸ್ಪೆಷಲ್ ಫ್ಲೈಟ್ ಮಾಡ್ಕೊಂಡ್ ಬರೋಣ, ಇಲ್ಲದಿದ್ರೆ ಅಲ್ಲಿ ಏನು ಅಲ್ಲಿಂದಲೇ ಕಳಿಸ್ತಾರೆ ಕೇಂದ್ರ ಸರ್ಕಾರದ ವತಿಯಿಂದ ಕೂಡ. ನೀವು ಈ ಫ್ಲೈಟ್ ಹೆಂಗೆ ಇದು ಪ್ಲಾನ್ ಮಾಡ್ಬರೋದು ಸುಲಭ ಅಲ್ಲ, ಯಾಕಂದ್ರೆ ಒಂದೇ ಕಡೆ ಸೇರಿರುವಂತದ್ದಲ್ಲ, ಯಾವ ಯಾವ್ದಾದ್ರು ಒಂದ್ ಕಡೆ ಇರ್ತಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಬೇಕು, ಅವರ ನಂಬರ್ ಹೇಳಬೇಕು, ಆಮೇಲೆ ಅವ್ರಿಗೆ ಭರವಸೆ ಬರಬೇಕು, ಅವರನ್ನ ಒಂದ್ ಕಡೆಯಿಂದ ಮತ್ತೊಂದು ಕಡೆ ಕರ್ಕೊಂಡ್ ಬರ್ಬೇಕು. ಆಮೇಲೆ ಒಟ್ಟು ಎಷ್ಟು ಗಂಟೆ ನಿಮ್ಮ ಕಾರ್ಯಾಚರಣೆ ಸಂತೋಷ್ ಲಾಡ್ ಅವರೇ? ಯಾವಾಗ ಹೋದ್ರಿ, ಏನ್ ಕೆಲಸ ಮಾಡಿದ್ರಿ?
ನಮ್ದು.
ಇನ್ನು ಕರ್ನಾಟಕ ಸರ್ಕಾರದ ಪರವಾಗಿ ಸಚಿವರಾಗಿರುವಂತಹ ಸಂತೋಷ್ ಲಾಡ್ ತೆರಳಿದ್ರು ಕಾಶ್ಮೀರಕ್ಕೆ. ಅಲ್ಲಿಂದ ನೂರ ಎಂಬತ್ತೇಳು ಕನ್ನಡಿಗರನ್ನ ವಾಪಸ್ ಕರ್ಕೊಂಡ್ ಬಂದಿದ್ದಾರೆ. ಕಾಶ್ಮೀರದಿಂದ ಕರುನಾಡಿಗೆ ಮರಳಿದ ಕನ್ನಡಿಗರು ವಿಶೇಷ ವಿಮಾನದಲ್ಲಿ ನೂರ ಎಪ್ಪತ್ತೆಂಟು ಕನ್ನಡಿಗರು ವಾಪಸ್. ಕೆಂಪೇಗೌಡ ಏರ್ಪೋರ್ಟ್ಗೆ ಕನ್ನಡಿಗರ ಆಗಮನ. ಸಚಿವ ಸಂತೋಷ್ ಲಾಡ್ ಅವರಿಗೆ ನಿಜವಾಗ ಒಂದು ಸೆಲ್ಯೂಟ್ ಮಾಡಲೇಬೇಕು, ಬಹಳ ಅತ್ಯದ್ಭುತವಾಗಿ ನಿಭಾಯಿಸಿದ್ರು ಇದನ್ನ. ಸಚಿವ ಸಂತೋಷ್ ಲಾಡ್ ಜೊತೆ ಬಂದ ಕನ್ನಡಿಗರು. ರಿಪಬ್ಲಿಕ್ ಕನ್ನಡದಲ್ಲಿ Santhosh Lad ಲೈವ್. ಉಗ್ರರ ಭೀಕರ ದಾಳಿಯನ್ನ ಬಿಚ್ಚಿಟ್ಟ ಕನ್ನಡಿಗರು. ರಿಪಬ್ಲಿಕ್ ಕನ್ನಡದ ಜೊತೆ ಪ್ರತ್ಯಕ್ಷದರ್ಶಿಗಳ ಮಾತು ನೋಡಿ. ಇದು ನೇರ ಅಲ್ಲಿಯ ದೃಶ್ಯಾವಳಿಗಳು. ಸಂತೋಷ್ ಲಾಡ್ ದೂರ ಎಪ್ಪತ್ತೆಂಟು ಜನರನ್ನು ಕೂಡ ಎಲ್ಲರನ್ನು ಕೂಡ ಕರ್ಕೊಂಡ್ ಬಂದಿದ್ದಾರೆ.